ಬೋಗಾಣಿ ಒಲೆ ಮುಂದ, ಚಾದ ಬೋಗಾಣಿ ಒಲೆ ಮುಂದೆ ಇಟ್ಟುಕೊಂಡ ಚಾ ಕುಡ್ದ ಹಂತಿ ಹೊಡೆದಾರು ಅಂತ ಅವ್ರ ಹಂತಿ ಹೊಡೆಯವ್ರು ಹೇಳ್ತಿದ್ರು. ಎಂತ ಮಾತಂದ್ರ, ಅಚ್ಚಿ ವಲ್ಲ ಲಕ್ಷ್ಮಿ ಇಚ್ಚಿಕ್ಯಾಕ ಬಂದಾಳು, ರಾಶಿಯ ಬುತ್ತಿಗೆ ಆಸೆ ಮಾಡಿ ಬಂದಾಳು, ಯಾಕೋ ಬಸವ ಮೆಲ್ಲಕ್ಕ ನಡತೇವು, ಕಣಕೆಲ್ಲ ರಾಶಿ ಮೊಣಕಾಲಿಗೆ ಬಂತು, ಬೂದಾ ನಿಮ್ಮವ್ವ ಬುತ್ತಿಯ ತಂದಾಳು, ಯಾಲಕ್ಕಿ ಶುಂಠಿ ಮರ್ತ ಬಂದಾಳು ಅಂತ ನಮ್ಮ ಹಂತಿ ಪದ ಅವ್ರು ಹಾಡ್ತಿದ್ರು. ಹಂತಿ ಬಿಡು ಮುಂದ ಒಂದು ಪದ ನುಡಿ ಹೇಳ್ತಿದ್ರ, ಕತ್ರಿ ಬಿತ್ರಿ ಹೆಣ್ಣ ನೀನು ಕತ್ರಿ ಯಾವಲ್ಲಿ ಇಟ್ಟಿದ್ದಿ, ಮುರಿದಿಗಿರ್ತಿದ್ದತ್ತ ಹೋದ ದಂದ ಕಾಲಾಗಿ ಇಟ್ಟಿದ್ದೆ. ಸಣ್ಣ ಗೇಡಿ ಹೆಣ್ಣ ನೀನು ಸುಣ್ಣ ಏನ ಮಾಡಿದಿ, ಬೆಣ್ಣೆ ಹಳ್ಳ ಅಂತ ನಾನು ಬಾಯಾಗ ಹಾಕೊಂಡ್ ಬಿಟ್ಟಿದ್ದೆ. ದೀಪದಂಡಿ ಹೆಣ್ಣ ನೀನು ದೀಪ ಯಾವಲ್ಲಿ ಇಟ್ಟಿದ್ದಿ, ಆರ್ಗೀರಿತಂತ ಮಾಳಿಗೆ ಮೇಲೆ ಇಟ್ಟಿದ್ಯಾ ಅಂತ ಆ ಹಂತಿ ಪದೊಳಗ ಕೈ ತಾ ಕೈಯೋ, ಗಂಧ ಹಚ್ಚಿದ ಕೈಯೋ, ಕಾಲ್ ತಾ ಕಾಲೋ, ಗಜ್ಜಿ ಕಟ್ಟಿದ ಕಾಲು, ನಮ್ಮ ಜಾನಪದದೊಳಗ ಒಂದೊಂದು ಅದಾವ. ಎಂತಿಂತಾವು ಎಂತಿಂತಾವು ಜಾನಪದ ನಗಮಾರಿ ಹೋದಾವ, ಅಳಮಾರಿ ಹೋದಾವ, ಅಧ್ಯಾತ್ಮದೊಳಗೆ ತಳಬೇರ್ಗತಿನ ಇದ್ದುವಂತ ಜಾನಪದಗಳು ಅದಾವ. ಎಂತೆಂಥ ಜಾನಪದ ಅಂದ್ರೆ ಆಯಾ ಹುಡುಗರಿಗೆ ಯಾವ ಜಾನಪದ ಹೆಂಗೆ ಹೆಂಗೆ ಬೇಕು ಹಂಗೆ ಹಂಗೆ ಹಾಡುವಂಥ ಜಾನಪದ ನಮ್ಮ ಹಂತಿ ಪದ್ದಾಗ, ಗೀಗಿ ಪದ್ದಾಗ, ಚೌಡ್ಕಿ ಪದ್ದಾಗ, ಮತ್ತು ಭಜನಾ ಪದ್ದಾಗ, ಅಂತಿಂಥ ಪದಗಳು ಜಾನಪದದಾಗ. ಬಂಗಾರಿ ಸಂತಿ ಭಾಳ ಗಡಿಬಿಡಿ, ಸುಳ್ಳ ಭ್ರಾಂತಿಗೆಟ್ಟ ತಿರುಗಬೇಡ ಎಲೆ ಕೋಡಿ, ಸಂತಿಗೆ ಬರುವಾಗ ಭಾಳ ಪ್ರೀತಿ, ಸಂತಿ ಮಾಡಿಕೊಂಡು ಹೋಗುವಾಗ ಯಾಕೆ ಚಿಂತಿ, ಏಸ ದಿನ ಇಲ್ಲಿ ಇದ್ದೇನಂತಿ, ನಮ್ಮ ಜಕಾತಿ ರೊಕ್ಕಕ್ಕೆ ಏನಂತಿ. ಅದು ಭಜನಾದ ಪದ. ಹುಟ್ಟಿದ್ದು ಹೊಲಿ ಮಣಿ, ಬಿಟ್ಟೊಂಟ ಕಾಯಿ ಮಣಿ, ಎಟ್ಟಿದ್ದರೇನಿದು ಖಾಲಿ ಮಣಿ, ಗಸ್ತಿ ತಿರುಗು ಮಣಿ, ವಸ್ತಿ ಇರುವ ಮಣಿ, ಶಿಸ್ತಿಲಿ ಕಾಣುವುದು ಶಿವನ ಮಣಿ, ಎಂಟು ಬಾಗಿಲ ದಾಟಿ ಹೊಂಟ ಹೋಗುವಾಗ ಗಂಟಿ ಬಾರಿಸಿದಾಗ ಗಾಳಿ ಮಣಿ ಅಂತ ಭಜನಾದವ್ರು ಹೇಳ್ತಿದ್ರು, ಭಜನಾದವ್ರು ಹೇಳ್ತಿದ್ರು. ಮತ್ತು ತಾಯಿಯವ್ ಕಟ್ಟಿದ ಬುತ್ತಿ ನಾಯಲ್ಲಿ ಬಿಚ್ಚಲಿ, ಭೀಮಾರತಿ ಎಂಬ ಹೊಳೆಯಾಗ, ಭೀಮಾರತಿ ಎಂಬ ಹೊಳೆಯಾಗ ಬಿಚ್ಚಿದ್ರ ಮಾಧವಿ ಉಂಡ್ಯಾಗ ಮರಿಹಾಲ. ಅತ್ತಿಯ ಮಣಿಯಾಗ 60 ಗಂಗಾಳ, ಬೆಳಗತ್ತಿನ ಅತ್ತಿ ಬೈಬ್ಯಾಡ, ಬೆಳಗತ್ತಿನ ಅತ್ತಿ ಬೈಬ್ಯಾಡ ನನ್ನ ತವರವರ ಸರಮುತ್ತ ಮಾಡಿ ಸಲಿವ್ಯಾರ. ಹಸನುಳ ಇವತ್ತಿ ಮಸಿ ಮಾಡಿ ಕೆಡಿಸ್ಯಾಳ, ಹಸಿಗೇಡಿ ಗೂಡ ಗೆಳತನ ಮಾಡಿದ್ರ ಬಿಸಿಲಾಗ ದಾರಿ ನೆಳದಾಗ. ಆ ಹಣ್ಣ ಹಾಗಲಕಾಯಿ ಎಣ್ಣ್ಯಾಗ ಕರ್ದೀನಿ, ತಿಂದಾರ ನೋಡ ಹದಗಾರ, ತಿಂದಾರ ನೋಡ ಹದಗಾರ ನನ್ನ ಮೇಲೆ, ತಂದಾರ ನೋಡ ಸವತಿನ. ಆ ಕರಿಯ ಹುಬ್ಬಿನ ಜಾಣ ಕಾಲಿಗೆ ನೆದರಿಟ್ಟ, ಮಾವಿನ ಹಣ್ಣು ಮಣಿಯಾಗ, ಮಾವಿನ ಹಣ್ಣು ಮಣಿಯಾಗ ಇಟ್ಟುಕೊಂಡ ನೀರಲ್ಲ ಕ್ಯಾಕ ನೆದರಿಟ್ಟ ಅಂತ ನಮ್ಮ ಜಾನಪದವ್ರು ಗಂಡನ ಹೆಂಗ ದಾರಿಗೆ ತರಬೇಕು ಅನ್ನೋದು ಬರೀ ನುಡಿಮುತ್ನಾಗ ಹೇಳ್ತಿದ್ರು. ಅವಾಗ ನುಡಿಮುತ್ತಾಗ ಹೇಳ್ತಿದ್ರು. ಈಗ ಬಾರ್ದು ಹೇಳಿದ್ರು ಇಲ್ಲ, ಕಂಪ್ಲೇಂಟ್ ಕೊಟ್ಟರು ಇಲ್ಲ, ಅಂತ ಕಾಯ್ದೆ ತಂದದಪ್ಪ ನಮ್ಮ ಸರ್ಕಾರ, ಯಾರ ಮ್ಯಾಲ ಯಾರ್ದು ಈಗ ಇಲ್ಲ ಅಧಿಕಾರ, ಆದ ಗಂಡ ಬಡಿಯಂಗಿಲ್ಲ, ಮದ್ವೆ ಹೆಂಡ್ತಿನ ಕಣ್ಣಿ ಕಂಡ್ರು ಹಿಡಿಯಂಗಿಲ್ಲ, ತುಡುಗು ಮಾಡೋರ್ನ.
ಯಾರು ಯಾರು ಹಿಡಿಯಂಗಿಲ್ಲ. ನಮ್ಮ ಬಾಳೆ ಏನಾಗೈತೆ ಅಂದ್ರೆ ಹುಚ್ಚರ ಕೈಯಾಗ ಕಲ್ಲು ಕೊಟ್ಟು ಇದ್ರಿಗೆ ನಿಂತೇವು, ಯಾರು ಹಿಡ್ತಾರೋ ಗೊತ್ತಿಲ್ಲ, ಯಾರು ಇಲ್ಲ. ಈ ಸರ್ಕಾರ ಹಂಗಾಗ್ಯಾವು, ಮಠಮಾನ್ಯಗಳು ಹಂಗಾಗಿಬಿಟ್ಟಾವು. ಮಠಮಾನ್ಯಗಳು ಏನಾಗ್ಯಾವ ಅಂದ್ರೆ ಎಲ್ಲ ರಾಜಕಾರಣಿಗಳ ದುಡ್ಡೆಲ್ಲ ಆ ಮಠದಾರ ಅವ್ರ MP MLಗಳು ದುಡ್ಡು ಕಾವು ಮಠ ಆಗ್ಯಾವ. ಅವ್ರ ಆನಕ್ ಬರಂಗಿಲ್ಲ ಅವ್ರಿಗೆ. ಯಾಕಂದ್ರೆ ಕಡಿವಾಣ ನಮ್ಮ ಊರಾಗ ದ್ಯಾಮವ್ವನ ಜಾತ್ರೆಯಾಗ ಕ್ವಾಣ ಕಡಿದ್ರೆ ಬಾಯಾಗ ಕಾಲು ಕೊಟ್ಟು ನಿಲ್ಲಿಸಿರ್ತಲ್ಲ, ಎಲ್ಲ ಮಠದ ಸ್ವಾಮಿಗಳು ಬಾಯಾಗ ಕಾಲು ಕೊಟ್ಟು ಕುದುರಿಸ್ಬಿಟ್ಟಾರ. ರೊಕ್ಕ ಅವ್ರ ಹತ್ತಿರ ಅದಾವ, ಅವ್ರ ಹತ್ತಿರ ಏನೂ ಇಲ್ಲ ಇಲ್ಲ. ಅವ್ರನ್ನ ಹಂಗೆ ಕುದಿಸ್ಯಾರ. ಈ ಊರಾನ ಮಂದಿನ ಹಿಂಗೆ ನೀವು ಚಾಂದಿ ಮುಂದೆ ಸೆರೆ ಪರೆ ಕೊಟ್ಟು ಕೇರಿಂದ 7 11 ಮಾಡಿ ನಿಮ್ಮನ್ನ ಅದನ್ನ ಮಾಡ್ತೇವೆ, ಇದನ್ನ ಮಾಡ್ತೇವೆ, ನಿಮ್ಮ ಊರು ನಿಮಗೆ ಇಲ್ಲಂಗೆ ಕಾಣಲ್ದಂಗೆ ಮಾಡ್ತೇವೆ, ನಿಮ್ಮ ಮನೆಗೆ ನೀವು ಹೋಗಿಲ್ಲಂಗೆ ಮಾಡ್ತೇವೆ ಅಂತೇಳಿ ಇವ್ರಿಗೆ ಹೆಚ್ಚು ಇವ್ರನ್ನ ಇಟ್ಟು ಬಿಡ್ತಾರ. ಏನೂ ಇಲ್ಲ. ಮತ್ತೆ ಅವ್ರು ಹೋಳಿ ಹುಣ್ಣೆ ಮುಗಿದು 5 ವರ್ಷದ ಮ್ಯಾಗ ಹೋಳಿ ಹುಣ್ಣೆ ಬರ್ತಲ್ಲ, ಅವಾಗ ಬರೋವ್ರ. ಬಣ್ಣ ಸುಟ್ಟಾವ ಅದಾವ ಯಾವದಾವ ನೋಡ್ರಿ ಅಂತೇಳಿ ಅವಾಗ ಅವ್ರು ಬರೋರು. ಅವಾಗ ಹಿಂಗಾಗಿಬಿಟ್ಟೈತಿ ಜಾನಪದ ಅಂದ್ರೆ. ಮತ್ತೆ ಇದನ್ನೊಂದು ಹಾಲ್ಗೇಡಿ, ಇನ್ನೊಂದು ದೊಡ್ಡ ದೊಡ್ಡ ರೋಗ ಹತ್ತಿ ಬಿಟ್ಟೈತಿ ಮಂದಿಗೆಲ್ಲ. ಎಂಥ ರೋಗ ಹತ್ತೈತಿ ಅಂದ್ರೆ ಎಷ್ಟು ಎಷ್ಟು ಸುದ್ದಿ ಕೊಟ್ಟರು ರೋಗ ಸುದ್ದಾಗವಲ್ದು, ಹಸನಾಗವಲ್ದು. ಏನಾಗವಲ್ದು ಅಂದ್ರೆ ನಿಮ್ಮ ಮುಂದೆ ಹೇಳ್ತೀನಿ, ಸಾಲಿ ಕಲ್ತವ್ರಂತ ಹಲಕಟ್ರ ಯಾರೂ ಆಗಿಲ್ಲ. ಸಾಲಿ ಕಲ್ತವ್ರಂತ ಹಲಕಟ್ರ ಯಾರು ಆಗಿಲ್ಲ. ಯಾಕಂದ್ರ ನಮ್ಮ ಹಿಂದಿನ ಹಿರಿಯರು ಒಂದು ಮಾತು ಕೊಟ್ರೆ ಅವ್ರು ಎಂದೂ ಮಾತು ಕಳ್ಕೊಂಡಿಲ್ಲ. ಈ ಸಾಲಿ ಕಲ್ತವ್ರು ನೌಕರಿ ಮಾಡೋರಿಲ್ಲ, ಇವ್ರ ಕಾಯ ಇವ್ರ ಕಾಲು ಯಾವುದೋ, ಇವ್ರ ನಾಲಿಗೆ ಯಾವುದೋ, ಚಪ್ಪಲ್ ಅಟ್ಟಿ ಯಾವುದೋ ಗೊತ್ತಾಗಲ್ಲ. ಅಷ್ಟು ಹಲಕಟ್ಟಾಗಿ ಬಿಟ್ಟೈತಿ. ಸಮಾಜ ಭಾಳ ಕೆಟ್ಟೈತಿ. ಸುಧಾರಣೆ ಬರ್ಬೇಕಾದ್ರೆ ಇನ್ನು ಮಹಾತ್ಮರು ಬರಬೇಕು, ಗಟ್ಟುಳು ರಾಜಕಾರಣಿಗಳು ಬರಬೇಕು, ಮಠದಾಗಿನ ಮಾನ್ಯಗಳು ಭಾಳ ಬಟ್ ಗಟ್ಟುಳಾದ್ರೆ ಇನ್ನು ಊರು ಉಳ್ತಾವ. ಇಲ್ಲಿಕಂದ್ರೆ ಯಾವ ಸುದ್ದ ಉಳಿಯಾಗಿಲ್ಲ, ಎಲ್ಲೂ ಸುದ್ದ ಉಳಿದಿಲ್ಲ. ಒಟ್ಟು ನಾವ್ ಏನಾಗಿದೆ, ರಾಡ್ಯಾಗ ಬಿದ್ದ ಎಮ್ಮಿಗತೆ ಒಟ್ಟು ರಾಡಿ ಹಚ್ಕೊಂಡ್ಬಿಟ್ಟೆವು. ಯಾರ್ಯಾರಿಗೂ ಸುದ್ದ ಉಳಿದಿಲ್ಲ, ಯಾರು ಸುದ್ದ ಉಳಿದಿಲ್ಲ. ನಾವು ಸುದ್ದ ಅದಿನತ್ ಹೇಳೋ ತಾಕತ್ತು ಒಬ್ರಿಗಿಲ್ಲ. ಯಾಕಂದ್ರೆ ಏನ್ ಮಾಡ್ಬಿಡ್ತಾರ, ಒಂದ್ ಊರಾಗ ಬ್ರಾಹ್ಮಣರ ಮಂದಿ ಊಟಕ್ಕೆ ಹೋಗಿದ್ರು ರಾಜರ ಮನೆಗೆ. ದಾರ್ಯಾಗ ನಡ್ಕೋತ ಬರೋ ಮುಂದೆ ಅವ್ರ ದಾರ್ಯಾಗ ನೀರಡಿಕೆ ಆಗಿಬಿಡ್ತೈತಿ. ಆ ನೀರಡಿಕೆ ಆದಾಗ ಆ ಬಾವಿ ಇರ್ತೈತಿ ಒಂದು, ಅವು ಗಡಗಡಿ ಇರ್ತಾವ, ಗಡಗಡಿ ಬಾವಿ ಇದ್ದು, ಈಗ ಹೆಂಗೆ ಇಳಿದು ತುಂಬ ಬಾವಿ ಇದ್ದಿಲ್ಲ, ಆ ಗಡಗಡಿ ಬಾವಿ ಇದ್ದು. ಅವಾಗ ಅವ್ರು ಚಪ್ಪಲ್ಗಳು ಹೆಂಗೆ ಇದ್ರಿದ್ದು, ಆ ಚಪ್ಪಲ್ಗಳು ಬಿಟ್ಟು ಬಿಟ್ಟ ಬ್ಯಾಸಿಗೆ ದಿನದಾಗ ಅವ್ರ ಪಂಜೆ ಹಚ್ಚಿ ಆ ಚಪ್ಪಲ್ಗಳು ಹಚ್ಚಿ ನೀರು ಕುಡ್ದಿದ್ರು. ಆ 8 ಮಂದಿ ಕುಡ್ದಿದ್ರು. ಅವ್ ಹಿಂದೊಬ್ಬ ಕುಂಟು ಉಳ್ದಿದ್ದ. ಅವ ಬಂದ ದಾರ್ಯಾಗ ಬಂದು, ಏನ್ ಬಿಸಿಲದನು, ಹೆಂಗ ನಾವು ಭಾಳ ಬಿಸಿಲಿತ್ತು, ನೀರು ಕುಡ್ದೆವು, ಹೆಂಗ್ ಕುಡ್ದ್ರಿ ನೀವು ಅಂದ. ನಾ ಹಿಂಗ ಚಪ್ಪಲ್ದಾಗ ಮಚ್ಚಾಗ ಹಿಂಗ್ ನೀರು ತಗೊಂಡ್ ಕುಡ್ದೇವು. ಹೇ, ನಾವು ಬ್ರಾಹ್ಮಣರ ಕುಲ, ಹಂಗ ಮಚ್ಚಾಗ ನೀರು ಕುಡಿಬಾರ್ದು, ನಾ ಕುಡಿಯಂಗಿಲ್ಲ ಅಂದ್ಬಿಟ್ಟ.
ಇವ್ರು 8-9 ಮಂದಿ ಕುಡ್ದಾರ, ಅವ ಒಬ್ಬ ಉಳ್ದಾನ. ನಿಮ್ಮ ಮುಂದೆ ಹೇಳ್ತೀನಿ, ಅವ ಒಬ್ಬ ಉಳ್ದಾವ ಏನಿದ್ದಲ್ಲ, ಅವ ಬಂದ ಇವ್ರು 8 ಮಂದಿಗೆ ಹೊಟ್ಯಾಗ ಸಂಕಟ ಬಿದ್ದಿತ್ತು 9 ಮಂದಿಗೆ. ಇವನು ಇವಪ್ಪ ಚಲೋ ಉಳ್ದ, ಇವನು ಹೆಂಗಾರ ಮಾಡಿ ನಾವು ಅಡಗ ಹಚ್ಚಬೇಕು ಅಂತೇಳಿ ಎಲ್ಲ ಊರಾಗ ಹಂಗೈತಿ. ಈಗ ಚಲೋ ಇದ್ದವ್ರನ್ನ ಹಂಗ ಹಚ್ತಾರ, ಇಲ್ಲಿಕ ಸೆರೆ ಕುಡಿಯಾಕಾರ ಹಚ್ತಾರ, ಇಲ್ಲಿಕ ಅಡ್ಡ ದಾರಿಗೆ ಹಚ್ತಾರ, ಯಾರು ಹಚ್ಚಿ ಎಮ್ಮೆ ರಾಗ್ಯಾಕಿತ್ತಲೇ ಅಂತ ಹೇಳಿಬಿಡ್ತಾರ. ಹಂಗೆ ಮಾಡ್ತಾರೆ ಎಲ್ಲ ಕಡೆ. ಅವ ಏನು ಮಾಡಿಬಿಟ್ಟ, ಅವ ಏನು ಒಬ್ಬ ಉಳಿದಿದ್ದ, ಹಿಂದೆ ಉಳಿದಿದ್ದ, ಅವ ಬರ್ಗೊಡ್ದು ಊರಾಗ ನಿಂತು ಲಬ್ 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 ಹೋಗ್ಕೊಂಡ್ಬಿಟ್ರು ಒಟ್ಟು 8-9 ಮಂದಿ. ಯಾಕತ್ತು ಊರಾನ ಮಂದಿ ಎಲ್ಲ ಕೇಳಿದ್ರು, ನಿಮ್ಮಂತ ಊರಾಗ ಸಿಗುದು ಬಂದ ಕೂಡಿದ ಮಂದಿ ಯಾಕೆ ಯಾಕೆ ಏನು ಮಾಡೋದ್ರಿ, ನಮ್ಮ ಬ್ರಾಹ್ಮಣರ ಕುಲ ಎಲ್ಲ ಬೋಳಿ ಮ್ಯಾಗ ಹಾಳು ಮಾಡಿಬಿಟ್ಟ, ಮಚ್ಚಾಗ ನೀರು ಕುಡ್ದಾನ ಇವೊಬ್ಬ ಅಂತ ಹೇಳಿ. ನೀರು ಕುಡ್ದವನು ಬಿಟ್ಟರು, ಆ ನೀರು ಕುಡ್ಲಾರ್ದ ಮಚ್ಚಾಗ ನೀರು ಕುಡ್ಲಾರ್ದ ನಾಲಿಗೆ ಸುಟ್ಟು ಊರಾಗ ಕರ್ಕೊಂಡ್ರು. ಈಗ ಇಲೆಕ್ಷನ್ದಾಗ ಹಂಗೈತ್ರಿ. ಆ ಇಲೆಕ್ಷನ್ದಾಗ ನಾವು ಏನ್ರ ನಿಮ್ ರೊಕ್ಕ ಅಲ್ರಿ, ನಾವು ಹಂಗೆ ಮಾಡ್ತೇವ್ರಿ ಅಂತೇವಿಲ್ಲ ಸಾಹೇಬ್ರ, ಇಲ್ರಿ ಅವ ಆ ಕಡೆ ಅವ ಆ ಕಡೆ ಅವ್ನು ನೋಡ ಯಾರು ಏನು ವರ್ಷದ ಅರ್ಬಿ ಮಾಡಿ ಹೋಗ್ದು ಬಿಡ್ತಾರ ಅವ್ರು. ಚಲೋ ಅದಿಲ್ಲ ಅಂದ್ರೆ ಗಂಡುಳ ಗರ್ತಿದಿಲ್ಲ ಅಂದ್ರೆ ಆಕಿನ ನಾಯಿ ಮಾತಾಡ್ಸಂಗಿಲ್ಲ, ಆಕಿನ ಯಾರೋ ಮುತ್ತೈತನ ಕರೆಯಂಗಿಲ್ಲ. ಹಂಗೈತಿ ಕಾಲ. ಯಾರಿಲ್ಲ ಈಗ ಹೆಂಗೈತಂದ್ರ ನೋಡ್ರಿ, ನೀವು ಊರಾಗ ಹಿರಿಯರನ್ನ ಕರ್ಕೊಂಡು ಹೋಗ್ತಾರ, ತಪ್ಪು ತಿಳ್ಕೊಬೇಡ್ರಿ, ನಾ ಇದ್ದದ್ದು ಹೇಳ್ತೇನೆ, ಸುದ್ದ ಸುಳ್ಳಪ್ಪಳ ಹೇಳುದಿಲ್ಲ. ಊರಾಗ ಹಿರಿಯರನ್ನ ಯಾರು ಕರ್ಕೊಂಡು ಹೋಗ್ತಾರ, ಅವನ ಹೆಂಡತಿ ತವ್ರ ಮನ್ಯಾಗ ಇರ್ತಾಳ, ಅವ ಹನುಮಂತರ ಕೂಡ ವಸ್ತಿ ಮಾಡ್ತಿರ್ತಾನ, ಅವ ಯಾರೋ ಯಾವಾಗಿನ ಬುತ್ತಿ ತಂದು ಕೊಟ್ಟಿರ್ತಾಳ ಊಟಕ್ಕೆ, ಅವನ್ನ ಹಿರಿಯತನ ಮಾಡಕ್ ನಾವು ಕರ್ಕೊಂಡು ಹೋಗೋದು, ಗಂಡ ಹೆಂಡತಿ ನ್ಯಾಯಕ್ಕೆ ಅವನ್ ಕರ್ಕೊಂಡು ಹೋಗೋದು. ಮತ್ತಿನ್ನ ಹೆಣ್ಮಗಳು ಲಗ್ನದಾಗ ಆರತಿ ಕೊಡ್ತಾರ, ಆ ಹೆಣ್ಮಗಳು ಗಂಡನ ಮನೆಗೆ ನಡೆದಿರಾಗಿಲ್ಲ, ಗಂಡನ ಮನೆಗೆ ಹೋಗಿರಾಗಿಲ್ಲ, ಆಕಿ ಕೈಯಾಗ ಲಗ್ನದಾಗ ಮದುಮಕ್ಕಳಿಗೆ ಆರತಿ ಬೆಳಗಾಕ ಆಕಿ ಕೈಯಾಗ ಆರತಿ ಕೊಡ್ತಾರ. ನೋಡ್ಕೊರಿ, ಅಂಥವ್ರ ಕೈಯಾಗ ನಾವು ಮಾಡಿದೇವು ಅಂದ್ರೆ ಯಾರು ಬಾಳೆ ಸುದ್ದಿ ಉಳ್ತೈತಿ. ನ್ಯಾಯ ಹರಿಯವರು ಹಂಗಾಗಿಬಿಟ್ಟಾರ, ಆರತಿ ಮಾಡೋರು ಹಿಂಗಾಗಿಬಿಟ್ಟಾರ, ಇನ್ನು ಸುದ್ದಿ ಯಾರು ಮಾಡೋರ್ದಾರ? ಮಠ ಮಾಡಿದವ್ರಂತೂ ನೀವು ಹೆಂಗ್ ಮಾಡ್ತೀರಿ ಮಾಡ್ಕೊರಿಪ್ಪ, ನಿಮ್ಮ ಊರೈತಿ, ನೀವು ಊರಿಯಾರ ಹಚ್ಕೋರಿ, ಆರ್ಸ್ಯಾರ ಆರ್ಸ್ಕೋರಿ, ಅಲ್ಲೇ ಕೂತಾರೆ ಆಶೀರ್ವಾದ ಮಾಡ್ತೀವಿ ಅಂತ ಸ್ವಾಮಿಗಳು ಹೇಳಿ ಕಳಿಸ್ಬಿಡ್ತಾರ. ಈಗ ಊರಿಗೆ ಒಂದೊಂದು ಮಠ ಇರ್ತಾವ, ಅವು ಸುಮ್ಮ ಎಲ್ಲಿ ಈಗ ಒಂದೊಂದು ಇರ್ತಾರೆ, ಯಾರಿಗೆ ಏನು ಅನ್ನಕ್ಕೆ ಬರಂಗಿಲ್ಲ. ಈಗೆಲ್ಲ ಬಲಾಢ್ಯ ಬಲಾಢ್ಯ ಜಾತಿ ಅವು. ನಮ್ಮ ಜಾತಿ ನಿಮ್ಮ ಜಾತಿ, ನಮ್ಮ ಜಾತಿ ನಿಮ್ಮ ಜಾತಿ, ಯಾವ ಜಾತಿ ಹೆಂಗೈತೋ ಯಾರಿಗೂ ಗೊತ್ತಿಲ್ಲ. ಜಾತಿ ಜಾತಿ ಹಿಂಗೈತೆ ಅನ್ನೋದು ಕರೆ ಆಣಿ ಮಾಡಿ ಹೇಳ್ರಿ, ಒಬ್ಬರಾದ್ರೂ ಜಾತಿ ಗುರುತು ಯಾರಿಗಾರ ಐತೇನೋ? ಗಂಡಸರಿದ್ದವ್ರು ಎತ್ತಿ ಕೈ ಎತ್ತಿ ಹೇಳ್ರಿ, ಒಬ್ಬರಿಗೆ ಜಾತಿ ಗುರ್ತಿಲ್ಲ. ಹಂಗ ನಮ್ಮ ಜಾತಿ ಐತಿವ್, ಆ ಜಾತಿ ಏನು ಅನ್ನೋದೇ ಗೊತ್ತಿಲ್ಲ. ಯಾವ ಜಾತಿ?
ಹುಟ್ಟಿದಾಗ ಒಟ್ಟು ಅನ್ನ ಹುಟ್ಟಿದಾಗ ತಾಯಿ ಹಾಲು ಕುಡಿದ ಕೇಳಿ ಮಣ್ಣಾಗಿನ ಅನ್ನ ತಿಂದು ಎಲ್ಲಾರು ಕೂಡ ಬೆರ್ತು ಹೋಗುದ ಒಂದು ಜಾತಿ. ಈ ಜಾತಿ ಬಿಟ್ಟು ಮತ್ತ್ಯಾವ ಜಾತಿ ಐತಿ? ಯಾವ ಜಾತಿ ಐತಿ? ನಿಮ್ಮ ಜಾತಿ ಬೆಂಕಿ ಉರಿ ಹಚ್ಚಿ ಸುಡ್ಲಿ. ಬರೇ ಜಾತಿ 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 ರಾಜಕೀಯ. ಅವ್ರು ಬರೇ ಅವ್ರು ಕೇಳ್ರವ್ರನ್ನ ಏನು ಹೇಳ್ತಾರೋ, ಊರು ತುಂಬ ಉರಿ ಹಚ್ಚಿ ನೀರು ತೊಗೊಂಬರ್ರಿ, ಉರಿ ಹತ್ತೈತೆ ಅಂತ ಅವ್ರು ಕಳಿಸಿಬಿಡ್ತಾರೆ. ಏನು ಹೌದು, ಉರಿ ಹತ್ತಿದ ಕರಿಯತ್ ಸ್ವಾಮಿಗಳು ಹೇಳ್ಬಿಡ್ತಾರೆ. ಸ್ವಾಮಿಗಳು ಹೇಳ್ಯಾರಂದ್ರೆ ಊರನ್ನವ್ರು ಎದ್ದು ಬಿಡ್ತಾರೆ. ಉರಿನ ಇಲ್ಲ. ನಿಮ್ಮ ಮುಂದೆ ಹೇಳ್ತೀನಿ, ಉರಿ ಹತ್ತಿಲ್ಲ. ಜಾತಿ ಬಣ್ಣ ಇಂಥದ್ದಾಯ್ತು, ಒಬ್ಬರಿಗೂ ಗೊತ್ತಿಲ್ಲ. ಆದ್ರೂ ಜಾತಿ ಐತಿ. ಎಲ್ಲಿ ಜಾತಿ ಐತಿ? ಎಲ್ಲಾರು ಹುಟ್ಟುದು ಒಂದೇ ದಾರಿ, ಎಲ್ಲಾರು ಸತ್ತ ಮೇಲೆ ಮಣ್ಣಾಗ ಮುಚ್ಚುದು ಒಂದೇ ದಾರಿ. ಬದುಕಿರುತನ ಎಲ್ಲಾರು ನಾಲ್ಕು ಮಂದಿ ಕೂಡಿ ಊಟ ಮಾಡಿ ಅವ್ರ ಲಗ್ನಕ್ಕೆ ನಾವು, ನಮ್ಮ ಲಗ್ನಕ್ಕೆ ಅವರು, ಇಂಥದ್ದು ಮಾಡಿ ಹೋಗುದು. ಅಲ್ರಿ, ಒಂದಿಟ್ಟು ಊರಾಗ ದೇವ್ರ ಗುಡಿ ಕಟ್ಟ್ಯಾರು. ಮೊನ್ನೆ ಸಿದ್ದರಾಮಯ್ಯ ಬಸ್ ಫ್ರೀ ಮಾಡಿದಾಗ ಎಲ್ಲ ಮಂದಿ ಗಂಡನ ಬಿಟ್ಟು ಬಿಟ್ಟು ಊರು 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 ಅಡ್ಡಾಡಿದ್ರು, ದೇವ್ರ ದೇವ್ರು ಅಡ್ಡಾಡಿದ್ರು, ಎಷ್ಟು ಮಂದಿ ಅಡ್ಡಾಡಿದ್ರು. ಕರೆ ಹೇಳ್ರಿ, ನಿಮ್ಗೊಂದು ದೇವ್ರ ಆರಾಮದಿರಿ ಅಂತ ಕೇಳ್ತ್ಯಾ? ಒಂದು ದೇವರ ನಿಮ್ಮನ್ನ ಆರಾಮದಿರಿ ಅಂತ ಕೇಳೈತ್ಯಾ? ಏನಿಲ್ಲ ಇಲ್ಲ, ಸುಳ್ಳ ಚಿಪ್ಪುರದಲ್ಲಿ ಬಿಟ್ಕೊಂಡು ಅವ್ರು ಚಾಪರ್ಸ್ ಇವ್ರು ಚಾಪರ್ಸ್, ಬಸ್ಸಿಗೆ ಸೀಟಿಗೆ ಬಡದಾಡಿ ಅವ್ರು MLಗಳು ಅಲ್ಲಿ ಬಡದಾಡ್ತಾರೋ, ಇವ್ರು ಬಸ್ ಸ್ಟ್ಯಾಂಡ್ ಇವ್ರು ಬಡದಾಡ್ತಾರೋ, ಅವ್ರ ಪೂಜಾರಿಗಳು ದೇವ್ರುಗಳು ನಮ್ಮ ಗುಡಿಗೆ ಬರಬೇಡ ತಾವು ಒತ್ತಾವ. ಏನ್ ಸುದ್ದಿ ಇದು? ಎಂಥ ಸುದ್ದಿ! ಇಂಥ ಸುದ್ದಿನ ಊರು ತುಂಬ ಮಾಡಿಬಿಟ್ಟಾರು. ಹರಿಯನ್ ಹುಟ್ಟಿ ಕಲ್ಲು ಹೋಗದಾರು, ಹುಳ ಎತ್ತಾವ, ಕೈ ಮ್ಯಾಗ ಮಾಡಬೇಡ, ಗಪ್ ನಿಂದ್ರ ಹೇಳೋದು. ಏನ್ ಹುಚ್ಚರದಾಗದ ಅಲ್ರಿ? ನಾವು ರಾಜರನ್ನ ಎದಕ್ಕೆ ಕಳಿಸಿರ್ತೇವಿ? ಆರ್ಸೆ ಅಪ್ಪ ನೀವು ಹೋಗಿ ಕೆರಿಂದ ನಮ್ಮದ ಸುದ್ದಿ ಮಾಡಪ್ಪ, ನಮ್ಮ ಊರು ಬದುಕನ್ನೆಲ್ಲ ಸುದ್ದಿ ಮಾಡತ್ತೇಳಿ ನಾವು ಅವ್ರನ್ನ ಕಳಿಸಿರ್ತೇವೆ. ಅವ್ರು ಅಲ್ಲಿ ಜಗಳಾಡಿ ತಂದು ನಮಗೆ ಹೇಳಿ ನಮ್ಮನ್ನ ಜಗಳಕ್ಕೆ ಹಚ್ಚಿ ಅವ್ರ ಒಟ್ಟರು ಕೂಡಿರ್ತಾರ. ನಿಮ್ಮ ಮುಂದೆ ಹೇಳ್ತೀನಿ, ಈ MLಗಳಂತ ಹಲಕಟ್ಟು ಮಂದಿನ ಯಾರು ಇಲ್ರಿ. ಹ್ಞೂ, ನಿಮ್ಗೆ ಯಾಕೆ ಹೇಳ್ತೀನಿ ಅಂದ್ರೆ ಅವರು ಒಟ್ಟೆ ಬಡ್ದಾಡಂಗಿಲ್ರಿ. ಅವ್ರು ಒಟ್ಟೆ ನಿಮ್ಗೊಂದು ಹೇಳ್ತೀನಿ, ಒಂದು ಕುಡುಕರು ಕುಡುಕರು ಭಾಳ ಶಾಣೆ ಇರ್ತಾರ, ಊರಿಗೆ ಜಗಳ ಹಚ್ತಾರ, ಅವ್ರು ಬಡಿದಾಡಂಗಿಲ್ಲ. ಮತ್ತೆ ಈ ಗಂಡ ಹೆಂಡತಿ ತವ್ರ ಮನಿ ತವ್ರ ಮನಿ ಜಗಳ ಹಚ್ತಾರ, ಮತ್ತೆ ಅವ್ರ ಒಳಗೆ ಜೀವ ಇರ್ತಾರ. ಈ ಗಂಡ ಹೆಂಡತಿ ನ್ಯಾಯ, ಕುಡುಕರ ನ್ಯಾಯ, ಅಂಗಳದಾಗ ಆಡೋ ಹುಡುಗರ ನ್ಯಾಯ, ಇವು ನ್ಯಾಯಗಳು ಕರೇನ ಆತಿವು. ಇವು ಒಟ್ಟು ಸುಳ್ಳು ನ್ಯಾಯನೇ ಇವು. ಅವ್ರು ಏನ್ ಬಡ್ದಾಡ್ತಾರಲ್ಲ, ಅವ್ರು ಒಟ್ಟ ಬಡ್ದಾಡಂಗಿಲ್ಲ. ನೀವು ಅವ್ರು ಬಡ್ದಾಡಕ್ ಹಚ್ಚಿ ಸುಮ್ ಕೂತ್ಬಿಡ್ತಾರ. ಮತ್ತೆ ಒಂದೇ ಗಿಲಾಸಿನಾಗ ಸೆರೆ ಕುಡ್ತಾರೋ, ಒಂದೇ ತಾಟ್ನ್ಯಾಗ ಊಟ ಮಾಡ್ತಾರೋ, ನಿನ್ನ ಬಣಿ ಮೇಲ್ ಸುಟ್ಟತ್, ನಿನ್ನ ಬಣಿ ಮೇಲ್ ಸುಟ್ಟತ್ ಅಂತ ಕೇಳ್ಕೊಂಡು ವಕೀಲರಿದ್ದಾಗ ಅವ್ರು ಕೋರ್ಟ್ನ್ಯಾಗ, ಹೌದಲ್ರಿ ವಕೀಲ್ರ? ವಕೀಲರಿದ್ದಾಗ ಅವ್ರು ಒಟ್ಟ ಬಡ್ದಾಡಂಗಿಲ್ಲ, ಕಾಗದಟ್ಟ ಬಡ್ದಾಡ್ತಾವ. ಅವ್ರು ಒಂದು ಊರಾಗ ನಾನು ಇಬ್ಬರು ಬ್ರಾಹ್ಮಣರಿಬ್ರು ಅಣ್ಣ ತಮ್ಮ ನ್ಯಾಯ ಇತ್ತದ, ಕೋರ್ಟ್ನಾಗ ಹೋಗಿದ್ರು. ಇಬ್ರು ವಯಸ್ಸಾಗ್ಯಾವ, 70 80 ವಯಸ್ಸಾಗ್ಯಾವ. ಹೈಕೋರ್ಟ್ನಾಗ ನ್ಯಾಯ ನಡೆದೈತಿ. ನ್ಯಾಯ ನಡೆದ್ರ ಅವ್ರು ಎಷ್ಟು ಶಾಣ್ಯಾರಿ ಬ್ರಾಹ್ಮಣರು, ಒಬ್ಬರ ಬಡ್ದಾಡಿ ಸತ್ತಾರನ? ಒಟ್ಟ ಸತ್ತಿಲ್ರಿ ಬ್ರಾಹ್ಮಣರು. ಊರ್ನ ಸಾಯಿ ಹೊಡೆದಾರ, ಅವ್ರು ಸತ್ತಿಲ್ಲ. ಅವ್ರು ಎಷ್ಟು ಶಾಣ್ಯಾರಂದ್ರ, ಇವತ್ತಿಗೂ ನೋಡ್ರಿ ನೀವು, ಸ್ಟೇಜ್ ಮೇಲೆ ನಿಂತು ಮೇಜ್ ಗುದ್ದಿ ಮಾತಾಡ್ತಾರು, ಮಂದಿ ಜಗಳ ಹಚ್ಚಿ ಮನ್ಯಾಗ ಹೋಗಿ ಆರಾಮ್ ಗದಿಗೆ ಮೇಲೆ ಮಕ್ಕೊಂಡ್ಬಿಡ್ತಾರ. ಎಷ್ಟು ಶಾಣ್ಯಾರ ಮಾರ ಅವ್ರು ನೋಡ್ರಿ ನೀವು. ಒಂದ ದಿನ ಹೊಲ ಗಳೆ ಹೊಡೆದಿಲ್ಲ, ಚಲೋ ಜೋಳ ತಿನ್ನೋದು ಬಿಟ್ಟಿಲ್ಲ. ಒಂದ ದಿನ ಗಿಡ ಗಿಡ ಏನ್ ಹಣ್ಣು ಹರ್ಕೊಂಡ್ ಬಂದಿಲ್ಲ, ಚಲೋ ಹಣ್ಣು ತಿನ್ನೋದು ಬಿಟ್ಟಿಲ್ಲ. ಒಂದ ದಿನ ಗುಡಿಗೆ ಹೋಗಿ ಕಲ್ಲು ಹೊತ್ತಿಲ್ಲ, ಮಣ್ಣು ಹೊತ್ತಿಲ್ಲ, ದೇವ್ರ ಮಾಡಿಲ್ಲ, ಗಂಟಿ ಬಾರಿಸಿ ರೊಕ್ಕ ಇಸ್ಕೊಳ್ಳೋದು ಬಿಟ್ಟಿಲ್ಲ. ನೋಡಿ ನೀವು ಅವ್ರು ಎಷ್ಟು ಶಾಣ್ಯಾರು. ನಾವು ಅದೇ ಹುಚ್ಚರು ಸಂತಿಗೆ ಏನು ಬಡ್ದ್ಯಾಡಿ ಅಂಗಿ ಹರ್ಕೊಂಡು ಕಂಪ್ಲೇಂಟ್ ಕೊಟ್ಟು ಬಡ್ದ್ಯಾಡಿ ಸಾವ್ತೀವಿ. ದಯಮಾಡಿ ಯಾವ ಜಾತ್ಯಾಗೂ ಏನೂ ಇಲ್ಲ, ಯಾವ ಜಾತ್ಯಾಗೂ ಏನೂ ಇಲ್ಲ, ಯಾವ ಹತ್ಯೆಯಲ್ಲೂ ಏನೂ ಇಲ್ಲ. ಎಲ್ಲರೂ ಒಟ್ಟರು ಪ್ರೀತಿಲೇ ಬಾಳಿ ಬದುಕುದ ಒಂದು ಧರ್ಮ. ನಮ್ಮ ಜಾನಪದ ಏನು ಹೇಳೈತಂದ್ರೆ, ರಿವಾಯತಿ ಪದ ಹಾಡೋದು ನಮ್ಮ ಜಾನಪದ, ಗೀಗಿ ಪದ ಹಾಡೋದು ನಮ್ಮ ಜಾನಪದ, ಡೊಳ್ಳಿನ ಪದ ಹಾಡೋದು ನಮ್ಮ ಜಾನಪದ, ತೊಟ್ಟಲಾಗಿ ಹೆಸರು ಇಡೋದು ನಮ್ಮ ಜಾನಪದ, ಸತ್ತಾಗ ಹೆಣದ ಮುಂದೆ ಕೂತ್ ಅಳುವುದು ನಮ್ಮ ಜಾನಪದ. ನಮ್ಮ ಜಾನಪದ ಎದರಾಗಿಲ್ಲತ್ತೀರಿ, ಎಲ್ಲದ್ರಾಗೂ ನಮ್ಮ ಜಾನಪದ ಐತಿ. ಆದ್ರೆ ನಾವು ತಿಳ್ಕೊವಲ್ಲೆವು. ಅವ್ರ ಜಾತಿ ಅವದ, ಇವ್ರ ಜಾತಿ, ಆ ಜಾನಪದ ಹಾಡೋ ಯಾವ ಜಾತಿ ಅವ ಜಾತಿ ಕೇಳೋದು, ಜಾತಿ ಗಿಡಕ್ಕೆ ಜೋತ್ ಬಿದ್ದು ಹುಡ್ರು ಕೂಡ ಜೋದಾಡ್ಕೊತ ಹೋಗ್ಬಿಡುದು. ದಯಮಾಡಿ ಯಾವ ಜಾತಿಗೂ ಜಗಳಾಡಬೇಡ್ರಿ, ಯಾವ ಜಾತಿಯಾಗೂ ಏನೂ ಇಲ್ಲ, ಎಲ್ಲರೂ ಪ್ರೀತಿಲೇ ಬಾಳಿ ಬದುಕ್ರಿ. ಒಂದು ತುತ್ತು ಅನ್ನ ತಿನ್ನಕ್ಕೆ ಬಂದೇವಿ, ಒಂದು ಚರಿಗೆ ನೀರು ಕುಡಿಯಕ್ಕೆ ಬಂದೇವಿ, ಇವ್ರನ್ನ 3 ದಿನ ಇರ್ತೇವೆ. ಸಾಂಬಣ್ಣ ತ್ರಿಶೂಲ ಗಟ್ಟಿಸಲ ಮೂರು, ಹಣಿಮೇಲೆ ಈ ಬುತ್ತಿ ಗೆರಿಗಳ ಮೂರು, ಕೈಲಾಸದಾಗ ತ್ರಿಮೂರ್ತಿಗಳ ಮೂರು, ಆದಿ ಕಾಲಕ್ಕೆ ಬಸವನಿಗೆ ಕೂಡ ಇದ್ದು ಕೇಳರಿ ಮೂರು. ನೋಡಿ, ಬಾಲ್ಯ ಯೌವನ ಮುಪ್ಪವು ಮೂರು, ಮಾನವನ ದಿನದ ಸಂತಿ ಮೂರು, ಒಲಿಗೆ ಹೂಡುವ ಗುಂಡವು ಮೂರು, ಬಿತ್ತು ಕೂರಿಗೆ ತಾಳೋ ಮೂರು, ಮಾನವನ ದಿನದ ಸಂತಿ ಮೂರು. 3 ದಿನ ಇದ್ದೇವೆ, ಬಾಳೆ ಮಾಡ್ತೀವಿ ಅಂತ ಹೇಳ್ತಾ ನಮ್ಮ ಜಾನಪದದಾಗ ಭಾಳ ಐತಿ. ಈ ಆಕಾಶ ಎಷ್ಟು ದೊಡ್ಡದೈತಲ್ಲ ಅಷ್ಟು ದೊಡ್ಡದ ಜಾನಪದ ಐತಿ. ಈ ಭೂಮಿ ಎಷ್ಟು ದೊಡ್ಡದೈತಲ್ಲ ಅಷ್ಟು ನಮ್ಮ ಜಾನಪದ ಅಗಲೈತಿ. ಆಕಾಶದೊಳಗೆ ಎಷ್ಟು ಚಿಕ್ಕಿದಾವಲ್ಲ ಅಷ್ಟು ನಮ್ಮ ಜಾನಪದದ ಶಬ್ದಗಳದಾವ. ಅವು ಯಾರಿಗೂ ತಿಳಿಯಂಗಿಲ್ಲ. ತಿಳಿದಟ್ಟ ಸುಮ್ಮ ಹೆಂಗೆ ಮಾಡ್ದಾರ, ಬಗ್ಸ್ಯಾಗ ಬಂದಷ್ಟು ನೀರು ತಗೊಂಡು ನಾ ಹೊಳ್ಯಾಗ ನೀರು ಕುಡ್ದನ ಅಂತ ಹೇಳೋದು, ನಾ ಸಮುದ್ರದಾಗ ಜಳಕ ಮಾಡಿ ಅಂತ ಹೇಳೋದು ಅಂತ ಹೇಳ್ಕೊತ ನಾವು ಯಾರು ವ್ಯಾಪಾರ ಹಾಡಿದ್ರು ಯಾರು ಉಳಿದಿಲ್ಲ. ನಮ್ಮ ಹಿರಿಯರು ಹೇಳ್ತಾರೆ, ಹಾಡ ಬರ್ತಾವಂತ ಹಾರ್ಯಾರಿಗೆ ಬರಬೇಡ, ಹಾಡ ನಮ್ಮಲ್ಲಿ ಹದಿಯಾಕಿ, ಹಾಡ ನಮ್ಮಲ್ಲಿ ಹದಿಯಾಕಿ ಅಲ್ಲಿ ಹುಡುಗ ಹಣಿಸೇರು ತಂದು ಆಳ್ಕೋರು.
ಹಂತಿ ಪದ ಹೇಳ್ತಾರೆ, ಹಳ್ಳದ ದಂಡಿಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡು ನಮ್ಮಲ್ಲೇ, ಲೆಕ್ಕಿಲ್ಲದ ಹಾಡು ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಣಿಕಿ ತಂದು ಬರ್ಕೋರು ಅಂತಿದ್ರು. ಡೊಳ್ಳಿನ ಪದ ಅವ್ರು ಹೇಳ್ತಿದ್ರು. ಎಂತ ತಿಳಿಬೇಕು ಪೂರಾ ಇದು ದೊಡ್ಡ ದೇವರ, ಎಲ್ಲರಿಗಿಂತ ಹೆಚ್ಚಿದ್ದೈತು ನಮ್ಮ ಭಂಡಾರ. ಅರ್ಥವಾಗ ಐತಿ ಇದು ಅರಿಶಿನ ಬೇರ, ಅರ್ಥ ಬಳಕ ಸರ್ವಚಾಚಕ್ಕೆ ನಮ್ಮ ಭಂಡಾರ. ಲಗ್ನದಾಗ ಅರಸನ ಹಚ್ಚುವುದು ನಮ್ಮ ಭಂಡಾರ, ಕಾರಣ ಮುಗಿಸಿ ಕಂಕಣ ಕಟ್ಟುವುದು ಅರಿಶಿನ ಬೇರ. ಕಂಬಳಿ ಮೇಲೆ ರಂಗ ಹೊಯ್ಯುವುದು ನಮ್ಮ ಭಂಡಾರ, ರಂಬೆರ ಉಡಿಯಾಗ ತುಂಬಾಗಾಯ್ತು ಅರಿಶಿನ ಬೇರ. ಹಡದ ಬಂಟಿಗೆ ಒಡದ ಮೂಡುದು ನಮ್ಮ ಭಂಡಾರ, ಕೂಸಿನ ಹಿಂಪಲೆ ಮಾಸಿನ ಕೊಳ್ಳ್ಯಾಗ ಅರಿಶಿನ ಬೇರ. 36 ಕೋಟಿ ದೇವತೆಗಿದು ಬಿಟ್ಟಿನ ಭಂಡಾರ. ಉದವನದಲ್ಲಿ ಉತ್ಪನ್ನ ಆಯ್ತು ನಮ್ಮ ಭಂಡಾರ, ಹರನದಲ್ಲಿ ಹಾರಿ ಹೋಯ್ತು ನಮ್ಮ ಭಂಡಾರ. ದುರ್ಗವ್ ಮರ್ಗವ್ ಲಕ್ಕವ್ ಲರ್ಗವ್ ಕುರಿಕ್ವಾನ ಬೇಡುವಾಗ ಹರಿಮರಿ ಹೊಡೆದರ ಹೈಮೇಲೆ ಹಚ್ಚೋದು ನಮ್ಮ ಭಂಡಾರ. ಡೊಳ್ಳಿನ ಪತ್ತಾರು, ಗೀಗಿ ಪತ್ತಾರು, ಗೀಗಿ ಪತ್ತಾರ ಹೇಳ್ದೆ, ಬಲೆ ಬಲೆ ನಾನು ಬೀರ್ಗೊಂಡ, ಜಾಡಿಸಿ ಗೊಂಗಡಿ ಹೊತ್ತುಕೊಂಡ, ಕುರಿಯ ಹೊಡೆದ ತಟ್ಟಿ ಹಿಂಡುಕೊಂಡ. ಗೀಗಿ ಪತ್ತ ಎಂತದಂದ್ರ ಬಲೆ ಬಲೆ ನಾನು ಬೀರುಗೊಂಡ, ಜಾಡಿಸಿ ಕಂಗಡಿ ಹೊತ್ತುಕೊಂಡ, ಕುರಿಯ ಹೊಡೆದ ತಟ್ಟಿ ಹಿಂಡುಕೊಂಡ. ಅಂದ್ರೆ ಏನು ಅಂದ್ರ, ಅವ ಕುರಿ ಮೇಯ್ಸ್ಕೋತ ಕಂಟ್ಯಾಗ ಒಂದು ಜೇನು ನೋಡಿದ್ದ. ಆ ಜೇನ ಹುಳ ಏಪಿಸಿ ಕಂಬಳಿ ಹೊತ್ಕೊಂಡು ಜೇನು ಬಿಡಿಸಿ ತಿಂದ ಅನ್ನೋದು ಕುರಿ ಹೊಡೆದ ತಟ್ಟಿ ಹಿಂಡ್ಕೊಂಡ. ಎಂಥ ಅದ್ಭುತದ ಕಲ್ಪನೆ ಎಂಥವು ಆ ಜಾನಪದಕ್ಕೆ ಅಂಥ ಕಲ್ಪನೆಗಳದಾವ. ಆ ಜಾನಪದ ಶಕ್ತಿ ಇನ್ನು ಯಾವ್ದಕ್ಕೂ ಬರುವುದಿಲ್ಲ. ಗೀಗಿ ಪದ್ದಾಗ ಒಟ್ಟ ಶಕ್ತಿ ಐತಿ, ಚೌಡ್ಕಿ ಪದ್ದಾಗ ಒಟ್ಟ ಶಕ್ತಿ ಐತಿ, ಮತ್ತು ಡೊಳ್ಳಿನ ಪದ್ದಾಗ ಒಟ್ಟ ಐತಿ, ಭಜನಾ ಪದ್ದಾಗಂತೂ ಅದ್ಭುತ ಶಕ್ತಿ ಐತಿ. ಭಜನಾ ಪದ ನಿಮ್ಮ ಹರ ಹರ ಅಣುವಲ್ಲಿ, ಗುರುವಿನ ಪಾದ ಹಿಡಿಯುವಲ್ಲಿ, ಹೇಳಿದ ಮಾತ ಕೇಳುವಲ್ಲಿ, ನಿನ್ನ ಹೀನ ಗುಣದ ಬುದ್ಧಿ ಬಿಡುವಲ್ಲಿ, ಹಿರಿಯರು ಗಳಿಸಿದ ಪುಣ್ಯದ ರೊಕ್ಕ ಬೆಳತನ ಬರೆದಿಟ್ಟಿ ಲೆಕ್ಕ, ಕಳ್ಳರ ಕೊಳಿತು ಒಂದು ಮನೆಯ ಹೊಕ್ಕದ ನೋಡಿ ನೀವು ಹೊರಲಾರ್ದು ಕಂಡ ಶಿವನಕ್ಕ. ಎಂಥ ಅದ್ಭುತನ ನಮ್ಮ ಜಾನಪದವ್ರು ಹೇಳಿ ಹೋಗ್ಯಾರ. ಆ ಜಾನಪದ ಮತ್ತು ಒಂದು ನನಗೊಂದು ಏನು ಭಾಳ ಜೀವ ಕಷ್ಟ ಅನ್ನಿಸ್ತೈತಿ ಅಂದ್ರೆ, ನಾ ಎಲ್ಲ ಕಡೆ ಹೋಗಿ ನೋಡ್ತೀನಿ, ಹಳಿ ಮಂದಿನ ಕೂತಿರ್ತೀರಿ, ಎಳಿ ಮಂದಿ ಒಬ್ಬರು ಇರಂಗಿಲ್ಲ. ಯಾಕಂದ್ರೆ ನಾವು ಯಾರಿಗೆ ಹೇಳ್ಬೇಕು, ನಾವು ಹಿಂದಿನ ನಮ್ಮ ಈ ಜಾನಪದ ವಾರಸ್ದಾರ ಯಾರು, ಇನ್ನು ಮುಂದೆ ಯಾರು ಬರ್ಬೇಕು, ಅವ್ರು ಬರ್ಬೇಕು. ಈ ಹಳಿ ಮುದುಕರು ತಗೊಂಡು ನಾವು ಏನು ಮಾಡೋದು? ಯುವಕರು ಬರ್ಬೇಕು. ಜಾನಪದಕ್ಕೆ ಜಾನಪದ ಕಲಿಯಾಕ ಯುವಕರು ಬರ್ಬೇಕು. ಚೌಡಿಕಿ ಪದ ಕಲೀಲಿ, ಸೀಗಿ ಉಣ್ಣೆ ಬೆಳದಿಂಗಳ ಪದ ಕಲೀಲಿ, ಹಾಡ ಲಗ್ನದಾಗ ಹಾಡ ಕಲೀಲಿ, ಅವನ್ನೆಲ್ಲ ಯುವಕರು ಬರ್ಬೇಕು. ಯುವಕರು ಒಟ್ಟು ಎಲ್ಲಿ ಗಂಟು ಬಿದ್ದಾವ ಅಂದ್ರೆ ಪ್ಯಾರ್ಗೆ ಆಗಿಬಿಟ್ಟತೆ ನಮ್ದಕ್ಕೆ, ಪ್ಯಾರ್ಗೆ ಆಗಿಬಿಟ್ಟತೆ, ಮಸೂತ್ಯಾನ ಅಲ್ಲಾಗು ನಮಜ್ ಮಾಡು ಮುಲ್ಲಾಗು ಪ್ಯಾರ್ಗೆ ಆಗಿಬಿಟ್ಟತೆ, ಗುಡಿಯಾಗಿದ್ದ ದೇವರಿಗೂ ಪೂಜೆ ಮಾಡು ಪೂಜರಿಗೂ ಪ್ಯಾರ್ಗೆ ಆಗಿಬಿಟ್ಟತೆ.
ಎಲ್ಲ ಜಾತಿ ಪ್ಯಾಲಿಗೆ ಆಗಿ ಪ್ಯಾಲಿಗೆ ತಾಲಿ ಬಾರಿಸ್ಕೊತ ಹೊಂಟು ಬಿಟ್ಟಿರಿ. ಅದಕ್ಕೆ ಅಂಥದ್ದು ಆಗಬಾರ್ದು. ನಮ್ಮ ಜಾನಪದ ಅಂದ್ರೆ ಆಕಳ ಗಿಣ್ಣ ಇದ್ದಂಗೆ. ಆಕಳ ಗಿಣ್ಣ ಅಂದ್ರೆ ಹುಲಿ ಗಿಣ್ಣ ಹೆಂಗೆ ಕಾಸಿ ಉಂಡ್ರು ನಮ್ಮ ಜಾನಪದವರು. ಜಾನಪದವ್ರು ನಿಮ್ಮ ಮುಂದೆ ಹೇಳ್ತೀನಿ, ಎಷ್ಟು ಶಾಣ್ಯಾರು ಅಂದ್ರೆ ಆಕಾಶದಾನ ಚಿಕ್ಕಿ ಇರ್ಲಿ ಅಲ್ಲ, ಚಿಕ್ಕಿ ಎಟ್ಟದಾವ ಲೆಕ್ಕ ಮಾಡ್ಯಾರ. ಹಾರು ಹಕ್ಕಿಗೆ ರೆಕ್ಕೆ ಎಟ್ಟದಾವ ಲೆಕ್ಕ ಮಾಡ್ಯಾರ. ಹಾರು ಹಕ್ಕಿಗೆ ಲೆಕ್ಕ ಎಟ್ಟದಾವ ಲೆಕ್ಕ ಮಾಡ್ಯಾರ. ನಮ್ಮ ಜಾನಪದವರು ಇಣಚಿ ಹಿಂಡ್ಯಾರ. ಇಣಚಿ ಹಾಲು ಹೆಂಗೈತಂದ್ರೆ ನಿಮ್ಮ ಮುಂದೆ ಹೇಳ್ತೀನಿ, ಇಣಚಿ ಹಾಲು ಕಪ್ಪು ಇರ್ತೈತಿ, ಅದನ್ನ ಹಿಂಡಿ ನೋಡ್ಯಾರ ನಮ್ಮ ಇಣಚಿ ಜಾನಪದವ್ರು ಇಣಚಿ ಹಿಂಡಿ ನೋಡ್ಯಾರ. ಹುಲಿ ಹಾಲು ಬಂಗಾರ ಪಾತ್ರೆ ಬಿಟ್ರೆ ಮತ್ತೊಂದು ಪಾತ್ರೆ ಹಿಂಡಿದ್ರೆ ಅವು ತೂತು ಬೀಳ್ತೈತಿ ಹುಲಿ ಹಾಲು. ಆ ಹುಲಿ ಹಾಲನ್ನ ಹಿಂಡಿ ನೋಡ್ಯಾರ. ಹಾವಿಗೆ ಎಲ್ಲ ಹಾವಿಗೂ ಪದ್ದು ಬೀರ್ತಾವ, ನಾಗರ ಹಾವಿಗೆ ಒಂದ ಪದ್ದು ಇರ್ತೈತಿ, ಎಲ್ಲ ಹಾವಿಗೂ ಪದ್ದು ಬೀರಂಗಿಲ್ಲ, ಹೆಡಿ ಇರಂಗಿಲ್ಲ. ಹಂಗ ಎಲ್ಲ ಜಾನಪದರು ಜಾನಪದರು. ಆ ಜಾನಪದರು ಹೆಂಗಂದ್ರೆ ನಿಸ್ವಾರ್ಥದಿಂದ ರೊಕ್ಕ ಕಾಸೆ ಮಾಡ್ಲಾರ್ದ ಯಾರು ಜಾನಪದ ಹುಲಿ ಹಾಲು ಹೆಂಗ ಬಂಗಾರ ಪಾತ್ರ ಹೆಂಗ ನಿಂದಿರ್ತೈತೋ ಹಂಗ ಜಾನಪದ ನಿಸ್ವಾರ್ಥದಿಂದ ಯಾರು ದುಡಿತಾರ ಅವ್ರ ಜಾನಪದ ಅವ್ರ ಮನೆ ಮುಂದೆ ಆಳಾಗಿ ಕಸ ಹುಡ್ತಿರ್ತೈತಿ, ಅವ್ರ ಮನೆ ಮುಂದೆ ಆಳಾಗಿ ಕಸ ಹುಡ್ತಿರ್ತೈತಿ ಜಾನಪದ. ನಾವು ರೊಕ್ಕದ ಆಸೆಕ, ನಾವು ದುಡ್ಡಿನ ಆಸೆಕ ಕುಣಿತೇವು ಮಾಡ್ತೇವೆ ಅಂದ್ರೆ ಜಾನಪದ ಸನೇಕ್ ಬರೋದಿಲ್ಲ. ಆ ಜಾನಪದ ನಾವು ಇಟ್ಕೋಬೇಕಂದ್ರೆ ನಿಸ್ವಾರ್ಥದಿಂದ ಬದುಕಿದ್ರೆ ಆ ಜಾನಪದ ಉಳ್ತೈತಿ. ರಿವಾಯತಿ ಪದ್ದಾಗು, ಗೀಗಿ ಪದ, ಚೌಡ್ಕಿ ಪದ, ಎಲ್ಲ ಪದ್ದಾಗು ಜಾನಪದ ದೊಡ್ಡದು. ಆ ಶಕ್ತಿಯನ್ನ ಇವತ್ತು ನೀವೆಲ್ಲ ಹಾಡೋರು ಕಲಾವಿದರು ಬಂದಿರಿ. ಎಲ್ಲ ನಮ್ಮ DM ಸಾವ್ಕಾರರು ಮತ್ತು ರಾಜ್ಯ ಅಧ್ಯಕ್ಷರು ಒಂದು ಭಾಳ ಚಲೋ ಕೆಲಸ ಮಾಡಕತ್ಯಾರ. ಏನ್ ಮಾಡಕತ್ಯಾರ ಅಂದ್ರೆ ನಮ್ಮ ಜಾನಪದ ಹಾಲಾಡಿ ಹರ್ಕೊಂಡು ಹೊಂಟೈತಿ, ಹೆಂಗಾರ ಮಾಡಿ ಅವ್ನ ಹಿಡ್ಕೊಂಡು ಉಳ್ಸುನು ಅಂತೇಳಿ ಅವ್ರೆಲ್ಲಾರು ಕೂಡಿ ನಿಮ್ಮನ್ನೆಲ್ಲಾರು ಇಟ್ಟು ಮಂದಿ ಕೂಡ್ಸಿ ಅವ್ರಂತೇಳಿ ಒಂದು ಶಕ್ತಿ ಹೆಂಗೈತಂದ್ರೆ ನಿಮ್ಮನ್ನೆಲ್ಲಾರು ಇಟ್ಟು ಕೂಡ್ಸ್ಯಾರಲ್ಲ, ಅದು ಒಂದು ದೊಡ್ಡ ಶಕ್ತಿನ, ಅದು ಒಂದು ಬುದ್ಧಿನ ಅವ್ರು. ಮತ್ತು ಪತ್ರಕರ್ತರು ಎಲ್ಲಾರು ನೀವು ಅದೀರಿ, ಭಾಳ ಶಾಣ್ಯಾರು ಒಟ್ಟರು ಅದೀರಿ. ಆದ್ರೆ ನಿಮ್ಮ ಬುದ್ಧಿ ಹೇಳ್ತೀರಿ, ಖರೆ ಇದ್ದದ್ದು ಖರೇನೆ ಬರೆದು ಬಿಡ್ರಿ, ಸುಳ್ಳ ಪಳ್ಳ ಬರೆಯಕ್ಕೆ ಹೋಗ್ಬೇಡ್ರಿ ಯಾರು. ನಿಮಗೂ ಹೇಳ್ತೀನಿ, ಯಾಕಂದ್ರೆ ಖರೆ. ಮತ್ತೆ ಈಗ ನೀವೆಲ್ಲ ಏನಂತೀರಿ ಅಂದ್ರೆ ಸತ್ಯ ನಾವು ಅಲ್ಲಪ್ಪ ನಿನ್ನ ಸೆಳೆದಾಗ ಭಾಳ ಮಂದಿ ಸಿಟ್ಟದಾರ ನಿನ್ ಮ್ಯಾಗ, ಅವ್ರು ನಿನ್ ಬೆನ್ನ ಹತ್ತಿ ಬಂದ್ರೆ ಅವರೆಲ್ಲ ಬೀಳ್ತಾರ ನನಗೆ, ಅದಕ್ಕೆ ನಾ ಸುಮ್ಮ ಕೂತೀನಿ ಕಳ್ಳರ ಸುಳ್ಳರ ಗುಂಪಿನಾಗ ಅನ್ಬೇಡ್ರಿ. ಅದಕ್ಕೆ ಸತ್ಯನ ಬರೀರಿ, ಸತ್ಯನ ತುಳಿರಿ, ಸತ್ಯದಿಂದ ನಡೀರಿ. ಇದ ಬದುಕು. ನಾವೇನು ಏಸ್ ದಿನ ಇರ್ತೇವೆ, ಇರೋದ 3 ದಿನ ಇರ್ತೇವೆ. ಇರೋದ 3 ದಿನದಾಗ ಕರೆ ನುಡಿದ ಧರ್ಮದಿಂದ ನಡೆದ ಧರ್ಮದ ದಾರ್ಯಾಗ ಹೋದ್ರೆ ಯಾವ ದೇವ್ರ ಅಂಜಿಕಿಲ್ಲ. ಕಚ್ಚಿ ಬಾಯಿ ಕೈಯ ಸುದ್ದಿದ್ರ ಅಚ್ಚುತ್ತನ ಅಪ್ಪನ ಅಂಜಿಕಿಲ್ಲತ್ತ. ಹಂಗ ನೀವು ಜಾನಪದವರು ಎಲ್ಲರೂ ಗಟ್ಟಿ ಇರ್ತೀರಿ ಅನ್ನೋದು ನನಗೆ ಗೊತ್ತೈತಿ, ನಂಬಿಕೆ ಐತಿ. ಹಂಗೆ ಇದ್ದ ನೀವು ಗೆದ್ದ ಬರ್ರಿ. ಮತ್ತು ನನಗೆ ಇದೊಂದು ಅವಕಾಶ ಕೊಟ್ರಿ ನೋಡಿ, ನನಗೆ ಎಲ್ಲ ಅವಕಾಶಗಳು ನಾ ಏನು ಯಾರನ್ನು ಕೇಳ್ದವ ರಾಜ್ಯೋತ್ಸವ ಪ್ರಶಸ್ತಿನೂ ಹಂಗ ಬತ್, ಬೇಂದ್ರೆ ಪ್ರಶಸ್ತಿನೂ ಹಂಗ ಬತ್, ಆ ತಮಿಳ್ನಾಡವ್ರು ಡಾಕ್ಟರೇಟ್ ಕೊಟ್ರು ಅದು ಹಂಗ ಬತ್. ನಾ ಯಾರಿಗೂ ಕೇಳಕ್ಕೆ ಹೋಗಿಲ್ಲಪ್ಪ, ಮತ್ತು ನಾ ಯಾರಿಗೂ ನೀವು ಕೊಡ್ರಿ ಅಂತ ಯಾರೂ ಎಂದು ಕೇಳಿಲ್ಲ, ಮತ್ತು ಎಲ್ಲರೂ ಕೊಟ್ಟರು. ಆದ್ರೆ ಈ ಸಮಾಜ ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪೋ ನನ್ನ ದೇವರ, ಕಡದೇನ ಕದನ ಮಾಡೋರ, ಪ್ರೀತಿಲಿ ಬಾಳಿ ಬದುಕವರ, ಕತ್ತಲದಾಗಿನ ಕಳ್ಳವರ, ಬೆಳಕಿನಾಗಿನ ಒಳ್ಳೆಯವರ, ನೀವೇ ಅಪ್ಪೋ ನನ್ನ ದೇವರ. ಬ್ರಹ್ಮ ವಿಷ್ಣು ಮಹೇಶ್ವರ ನಿಮ್ಮಲ್ಲಿ ಕಂಡಿನಿ ಮುಕ್ಕೋಟಿ ದೇವರ, ನನ್ನ ಆತ್ಮದ ಕನ್ನಡ ಕಂಡವರ, ನನ್ನ ಹಾಡಿಗೆ ಶಕ್ತಿ ತಂದವರ. ಹಳದಾಗ ಎಮ್ಮಿ ಮೇಸವರ, ಅಡವ್ಯಾಗ ಕುರಿಯ ಮೇಸವರ, ಹಳದಾಗ ಎಮ್ಮಿ ತೊಳೆಯವರ, ಮೋಟ್ರ್ ತಿರಿಯೋ ಡಾಯರ, ಭೂಮಿಯಾಗ ದುಡಿಯೋ ರೈತರ, ನೀವೇ ಅಪ್ಪ ನನ್ನ ದೇವರ, ಕರ್ನಾಟಕದ ಕನ್ನಡಿಗರ. ಅಂದ್ರೆ ನೀವೆಲ್ಲರೂ ನನ್ನ ದೇವರು. ಯಾಕಂದ್ರೆ ನನ್ನ ತಲೆ ಏನೂ ಇಲ್ಲ. ನಾ ಏನು ಕಲ್ತರು ಮುದುಕರು ನೋಡಿ ಕಲ್ತೀನಿ, ಹರಿಯದವ್ರು ನೋಡಿ ಕಲ್ತೀನಿ, ಗಂಡ ಹೆಂಡತಿ ಜಗಳ ನೋಡಿದ್ದು, ಮುದುಕರು ಬಡದಾಡೋದು ನೋಡಿದ್ದು, ಹೆಂಡತಿ ಗಂಡನ ಗದ್ಬೋದು, ಗಂಡ ಹೆಂಡತಿ ಗದ್ಬೋದು, ಊರಾಣ ಮಂದಿ ಎಲ್ಲ ಮೊಬೈಲ್ ಹಿಡ್ಕೊಂಡು ಅಡ್ಡಾಡೋದು, ಇವನ್ನೆಲ್ಲ ನೋಡಿ. ಯಾಕಂದ್ರೆ ಈ ಬದುಕ ಎಲ್ಲರೂ ಇದ್ರಾಗ ಉಂಡ. ಇದು ಬೆಂಕಿ, ಇದು ಲಗ್ನ ಅಲ್ಲ ಮಾರಾಯ, ಇದು ಯಜ್ಞ. ಸುಳ್ಳ ಸ್ಯಾಡ್ಯಾರು ಏನು ಮಾಡಿಬಿಟ್ಟಾರು, ಯಜ್ಞ ಅಂದ್ರೆ ಇದ್ರ ಸರಿಯಾಗಿ ಬರುಲತ್ತ ಮಳ್ಳು ಮಂದಿಗೆ ಟೊಪ್ಪಿಗೆ ಹಾಕಿ ಲಗ್ನ ಅಂತೇಳಿ ಒಳಗೆ ನುಗ್ಗಿಸ್ಬಿಟ್ಟಾರು. ಒಳಗೆ ಅಡ್ಡು ಬಡ್ದ್ಯಾಡಿ ಬಡ್ದ್ಯಾಡಿ ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ, ಎಲ್ಲಾರ್ದು ಒಂದೇ ಜಗಳನು. ಸಣ್ಣವರಿದ್ದಾಗ ಆಟದ ಜಗಳ, ಹರಿಯಕ್ಕೆ ಬಂದ್ಮೇಲೆ ಪ್ರೀತಿ ಜಗಳ, ಹಂದ್ರದಾಗ ಬೀಗರ ಜಗಳ, ಬಾಳೆದಾಗ ಹೆಂಡತಿ ಜಗಳ, ಎಲ್ಲಾರ್ದು ಒಂದೇ ಜಗಳನು. ಕುರ್ದಡ್ಡ್ಯಾಗ ಕುರುಬರ ಜಗಳ, ಹೊಲದೊಡ್ಡ್ಯಾಗ ರೈತರ ಜಗಳ, ಕಚೇರಿಯಾಗ ಪೊಲೀಸ್ ಜಗಳ, ಕೋರ್ಟ್ನ್ಯಾಗ ವಕೀಲರ ಜಗಳ, ಅಸೆಂಬ್ಲಿ ಒಳಗ MLA ಜಗಳ, ಎಲ್ಲಾರ್ದು ಒಂದೇ ಜಗಳನು. ಶಾಣ್ಯರ ಜಗಳ ಮಾತಿನ್ಯಾಗ, ದಡ್ಡರ ಜಗಳ ಬಡಗಿ ಒಳಗೆ, ಎಲ್ಲಾರ್ದು ಒಂದೇ ಜಗಳನು. ಈ ಲೋಕದಾಗ ಎಲ್ಲಾರ್ದು ಒಂದೇ ಜಗಳ ಇರ್ಲಾರ್ದ ಯಾವ ಮನಿ ಇಲ್ಲ, ಯಾವ ಊರಿಲ್ಲ, ಎಲ್ಲ ಮನ್ಯಾಗೂ ಜಗಳ ಆಡ್ತಾವ. ಎಲ್ಲ ಜಾತಿಯವ್ರು ನೋಡ್ರಿ ನೀವು, ನಿಮ್ಗೊಂದು ಹೇಳ್ತೀನಿ, ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ, ನಾ ಕರೆ ಹೇಳ್ತೀನಿ. ಒಂದೇ ಜಾತಿ ಅವ್ರು ಕೂಡಿದ್ರೆ ಜಾತ್ರೆ ಮಾಡಿದ್ರೆ ಜಗಳ ಆಕೈತಿ. ಒಂದೇ ಜಾತಿ ಅವ್ರು ಕೂಡಿ ಮಾಡಿದ್ರೆ ಜಾತ್ರೆ ಮಾಡಿದ್ರೆ ಜಗಳ ಆಕತಿ. ಎಲ್ಲ ಜಾತಿ ಅವ್ರು ಕೂಡಿ ಮಾಡಿದ್ರೆ ಜಾತ್ರೆ ಆಕತಿ. ಎಲ್ಲ ಜಾತಿಯವ್ರು ಕೂಡಿ ಮಾಡ್ಬೇಕು ಜಾತ್ರೆ ಮಾಡ್ಬೇಕಾದ್ರೆ, ಒಂದೇ ಜಾತ್ರೆ ಅವರಲ್ಲ. ಅದಕ್ಕೆ ನಮ್ಮ ಸರ್ಕಾರರು, ನಮ್ಮ ರಾಜ್ಯಾಧ್ಯಕ್ಷರು ಅವರೆಲ್ಲರೂ ಎಲ್ಲ ಧರ್ಮದವ್ರು ಎಲ್ಲ ಜಾತಿಯವ್ರು ಕುಡ್ಸ್ಯಾರ. ಅದಕ್ಕೆ ಈ ಜಾತ್ರೆ ಮಾಡಾಕ ಭಾಳ ಅದ್ಭುತ ಕೆಲಸ ಮಾಡ್ಯಾರ. ಈ ಎಲ್ಲ ಜಾತಿನ ಎಲ್ಲರೂ ಹಿಡಿದ್ರು ಜಾತಿ ಅಂತ ಸುಮ್ಮ ಹೆಸರಿಗೆ ಇಟ್ಟೋತಕ ಹೇಳಿದೇವಲ್ಲ, ಅದು ಏನಿಲ್ಲ. ನಾವೆಲ್ಲರೂ ಮಾನವ ಧರ್ಮ, ಮಾನವ ಕುಲದವರಾಗಿ ಹುಟ್ಟೇವಿ. ನೋಡ, ಅಡಿಯಾಗ ಎಲ್ಲ ಪ್ರಾಣಿಗಳು ಕಾಡಿನಾಗ ಎಲ್ಲ ಪ್ರಾಣಿ ಕೂಡಿ ಬದುಕ್ತಾವ, ನೀರಾಗ ಎಲ್ಲ ಪ್ರಾಣಿ ಕೂಡೇ ಬದುಕ್ತಾವ, ಮತ್ತು ಊರಾಗ ನಾವು ಎಲ್ಲರೂ ಕೂಡೇ ಬದುಕು. ಕಳ್ಳರು, ಸುಳ್ಳರು, ಒಳ್ಳೆಯವರು ಎಲ್ಲಾರಿಗೂ ಒಟ್ಟರು ಒಟ್ಟರು ಬೇಕಾ, ಅದಕ್ಕೆ ಊರತ್ತಾರ.
ಎಲ್ಲದಕ್ಕೂ ಅದು ಒಟ್ಟರು ಕೂಡಿದ್ದಕ್ಕೆ ಊರತ್ತಾರ. ಈ ಊರಾಗ ಹುಚ್ಚರು ಕೂಡ ಹೆಂಗಿರ್ಬೇಕು, ಶಾಣ್ಯರು ಕೂಡ ಹೆಂಗಿರ್ಬೇಕು, ದಡ್ರು ಕೂಡ ಹೆಂಗಿರ್ಬೇಕು, ಮತ್ತು ಹಿಂದೆ ಕತ್ರಿ ಹಾಕೋರು ಕೂಡ ಹೆಂಗಿರ್ಬೇಕು, ನಾವು ತಿಳ್ಕೊಂಡು ಬದುಕುದ ಒಂದು ಬದುಕ. ಇಂಥ ಬಂಗಾರ ಪದಕನ ಆ ಜಾನಪದ ಕಟ್ಕೊಳ್ಳುವಂಥ ಶಕ್ತಿ ಕೊಟ್ಟೈತಿ ಅಂತ ಹೇಳ್ತಾ ಇವತ್ತು ನನಗೆ ಮಾತಾಡಕ್ಕೆ ಹಚ್ಚಿ ದೇವ್ರ ಗತೆ ನೀವೆಲ್ಲ ಕೂತೀರಿ. ಅದಕ್ಕೆ ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು, ನಾವು ಹೇಳಿದ್ದು ಕೇಳ್ತಾವ ನಮ್ಮ ದೇವರು, ನಾವು ಹೌದಂದ್ರೆ ಹೌದಂತಾವು, ನಾವು ಅಲ್ಲಂದ್ರೆ ಅಲ್ಲಂತಾವು, ನಕ್ಕರ್ ನಮ್ ಕೂಡ ನಗ್ತಾವು, ಅತ್ತರ್ ನಮ್ ಕೂಡ ಅಳ್ತಾವು, ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ಗುಡಿಯಾಗಿಟ್ಟರೆ ಗುಡಿಯಾಗಿರ್ತಾವು, ಬೈಲಾಗಿಟ್ಟರೆ ಬೈಲಾಗಿರ್ತಾವು, ಮಸೀದಿಯಾಗಿಟ್ಟರೆ ಮಸೀದಿಯಾಗಿರ್ತಾವು, ಚರ್ಚ್ನಾಗಿಟ್ಟರೆ ಚರ್ಚ್ನಾಗಿರ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಹಾಲ ತುಪ್ಪ ಸುರಿದಾರ ಕುಡ್ತಾವು, ನಾವು ಹೋಳಿಗೆ ಹುಗ್ಗಿ ಮಾಡಿದ್ರೆ ಉಣ್ತಾವು, ನಾವು ಕುರಿ ಕ್ವಾಣಕ್ಕೆ ಹೋದ್ರೆ ತಿಂತಾವು, ನಾವು ಹೂಕಾಯಿ ಹಣ್ಣು ಕೊಟ್ರೆ ಉಣ್ತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ನಾವು ಇವತ್ತಿ ಹಚ್ಚಿದಾರೆ ಇವತ್ತಿ ಹಚ್ಕೋತಾವು, ನಾವು ಕುಂಕುಮ ಹಚ್ಚಿದಾರೆ ಕುಂಕುಮ ಹಚ್ಕೋತಾವು, ನಾವು ಭಂಡಾರ ಹಚ್ಚಿದಾರೆ ಭಂಡಾರ ಹಚ್ಕೋತಾವು, ನಾವು ಗಂಧ ಹಚ್ಚಿದಾರೆ ಗಂಧ ಹಚ್ಕೋತಾವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು. ಈ ಮಾತಾಡೋ ದೇವ್ರ ಮರ್ತೇವು, ಈ ಮಾತಾಡೋ ದೇವ್ರ ಮರ್ತೇವು, ನಂಬಿಗೆ ದೇವ್ರ ಕೈ ಬಿಟ್ಟೇವು, ಇಲ್ಲದ ದೇವ್ರ ಹುಡ್ಸೇವು, ಅಲ್ಲದ ಊರಿಗೆ ಹೊಂಟೇವು. ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು ಅಂತ ಹೇಳ್ತಾ ಈ ಕಾರ್ಯಕ್ರಮದಾಗ ಕರೆಸಿ ನನಗೆ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿರಿ. ನಾ ಭಾಳ ತನಕ ಮಾತಾಡಿದ್ದೇನೋ ಅನಿಸ್ತೈತಿ, ಅದಕ್ಕೆ ನಾನು ಅಂತೇಳಿ ಏನಿಲ್ಲ, ಸುಮ್ಮನೆ ಮಾತಾಡೋದಟ್ಟ, ನಾ ಏನು ಏನು ಮಾಡವಲ್ಲ. ಆದ್ರೂ ನನಗೆ ಯಾಕೆ ಕೊಟ್ಟಾರೋ ಗೊತ್ತಿಲ್ಲ. ಅಧ್ಯಕ್ಷರು, ಆ ಅಧ್ಯಕ್ಷರು, ಆ ಅಧ್ಯಕ್ಷರು ಕೂಡ ನೋಡ್ರಿ, ನನಗೆ ಎಟ್ಟ ಮಜಾ ಅಂದ್ರೆ ಇದು ಕರೆ ಅಂದ್ರೆ ಹುಚ್ಚರ ಕಾಲ ಐತ್ರಿ, ಶಾಣ್ಯರ ಕಾಲ ಅಲ್ಲಿದ. ನೋಡಿ ನೀವು, ನಾನು ಒಂದ ದಿನ ಸಾಲಿಗೆ ಹೋಗಲಿಲ್ಲ, ಅವನು ಸಾಲಿ ನಾನು ಇವತ್ತಿಗೂ ಬಿಡುವಲ್ಲು. ಎಲ್ಲ ಸಾಲಿಗೆ ಕರ್ಕೊಂಡು ಹೋಗ್ತಾರೆ ಫಂಕ್ಷನ್ ಮಾಡಕ್ಕೆ, ಅಲ್ಲಿ ಹೋದಾರ ಅಂದ್ರೆ ಕರ್ಕೊಂಡು ಹೋಗ್ತಾರೆ. ಮತ್ತೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು, ಬೇಂದ್ರೆ ಪ್ರಶಸ್ತಿ ಕೊಟ್ಟರು, ಡಾಕ್ಟರೇಟ್ ಕೊಟ್ಟರು, ಕಲ್ಲು ಹೋಗಿಯವ್ರಿಗೆ ಕೊಡ್ತಾರಲ್ಲ ಇದನ್ನ. ಶಾಣ್ಯರಿಗೆ ಒಬ್ರಿಗೆ ಕೊಟ್ಟಿಲ್ಲ, ಮತ್ತೆ ನಮ್ಮಂತ ಹುಚ್ಚರಿಗೆ ಕೊಟ್ಟಾರ. ಏನ್ ಕೊಟ್ರು ನೋಡಿ ನೀವು, ಪಕ್ಕಾ ಶಾಣ್ಯರಿಗೆ ಏನು ಸಿಕ್ಕಿಲ್ಲ. ಏನ್ ಸಿಕ್ಕರು ಅರ್ಧ ಮೂರ್ಧ ಕಂಪನಿಗೆ, ಯಾಕಂದ್ರೆ ಇವ್ರು ಎಲ್ಲಾರು ಕೂಡ ಹೊಂತಾರ, ಅದಕ್ಕೆ ಅವ್ರು ಕೊಡ್ತಾರ. ನಾವು ಯಾರು ಕೂಡ ಒಟ್ಟು ಬ್ಯಾಡ ಮರ ಅಂದ್ರೆ ಎಲ್ಲಾರು ಕೊಟ್ಟಾರ. ಅದೆಲ್ಲ ಕೊಡ್ಬೇಕಾದ್ರೆ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ, ಮಠಮಾನ್ಯದ ಗುರುಗಳ ಆಶೀರ್ವಾದ, ಶಿಕ್ಷಣದ ಗುರುಗಳ ಆಶೀರ್ವಾದ, ಎಲ್ಲ ಜನರ ಪ್ರೀತಿ, ನಿಮ್ಮೆಲ್ಲರ ಪ್ರೀತಿನೇ ನನ್ನ ಇಟ್ಟು ದೊಡ್ಡವನು ಮಾಡೈತಿ, ಈ ಸ್ಟೇಜಿಗೆ ತಂದು ನಿಲ್ಲಿಸೈತಿ. ನಿಮ್ಮೆಲ್ಲರ ಪ್ರೀತಿಗೆ ತಲೆಬಾಗಿ ಈ ಕಾರ್ಯಕ್ರಮದಾಗ ನನಗೆ ಒಂದು ಅವಕಾಶ ಕೊಟ್ಟಿರಿ. ಅದ ನಾ ಎಷ್ಟು ಇದಕ್ಕೆ ಅರ್ಹದಿನೋ ಗೊತ್ತಿಲ್ಲ. ಚೆನ್ನಾಗಿ ಎಲ್ಲರೂ ಇವಾಗ ಕಾರ್ಯಕ್ರಮ ಮುಗಿತಕ ಎಲ್ಲರೂ ಇರಿ, ಯಾಕಂದ್ರೆ ನಿಮ್ಗೆಲ್ಲರಿಗೂ ಊಟಕ್ಕೆ ವ್ಯವಸ್ಥೆ ಮಾಡ್ಯಾರ. ಎಷ್ಟು ಪುಣ್ಯದವ್ರು ಎಂತೆಂಥ ಕೆಲಸ ಮಾಡ್ಯಾರ ನೋಡ್ರಿ ಅಂದ್ರೆ, ಎಲ್ಲ ಊಟದ ವ್ಯವಸ್ಥೆ ಮಾಡ್ಯಾರ, ಇರಾಕ್ ಜಾಗ ಕೊಟ್ಟಾರ, ಕುಂದ್ರಾಕ್ ಕುರ್ಚಿ ಕೊಟ್ಟಾರ, ಕೂತ್ ಕೇಳಾಕ್ ಮಂದಿನ ತರ್ಸ್ಯಾರ. ಎಲ್ಲರೂ ಯಾರು ಅಲಗಾಡಬ್ಯಾಡ್ರಿ. ಇವತ್ತು ಫಂಕ್ಷನ್ ಮುಗುತಕ ಈ ಜಾನಪದ ಕಾರ್ಯಕ್ರಮಕ್ಕೆ ಒಂದು ಕಳ ಬರ್ಬೇಕಾದ್ರೆ ಯಾರು ನೀವು ನೀರಿದ್ರೆ ಮೇನ್ ಬದುಕ್ತೈತಿ. ಮೇನ್ ಇದ್ರೆ ನೀರು ಚಲೋ ಇರ್ತಾವ. ಹಂಗೆ ನೋಡ್ರಿ ನೀವು, ನೀರಿದ್ರೆ ಮೇನ್ ಬದುಕ್ತೈತಿ. ಮೇನ್ ಇತ್ತು ಅಂದ್ರೆ ನೀರಾಗ ಹೊಲಸು ಎಲ್ಲ ತಿಂತಾವಲ್ಲ. ಹಂಗೆ ಎಲ್ಲ ಕಲಾವಿದ್ರ ಅಂದ್ರೆ ಏನು, ನೀರಾಗಿನ ಮೇನ್ ಇದ್ದಂಗೆ. ಆ ನೀರು ತಿಳಿ ಉಳಿಬೇಕು, ನಮ್ಮ ನಿಮ್ಮ ಮನಸ್ಸು ಹಸನು ಉಳಿಬೇಕಾದ್ರೆ ಕಲಾವಿದರಿದ್ದಲ್ಲೇ ಮನಸ್ಸು ಹಸನು ಉಳ್ತಾವ ಅಂತ ಹೇಳ್ತಾ ನನಗೆ ಮಾತಾಡಕ್ಕೆ ಒಂದು ಅವಕಾಶ ಕೊಟ್ಟಿರಿ. ನಿಮ್ಮೆಲ್ಲ ಅವಕಾಶ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ. ನಾನು ಹೇಳ್ತಿ ಕರ್ಕೊಂಡು ಕುಂಚಾಳ.